ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ನಾಲ್ಕು ಬಗೆಯ ಆಮ್ಲೆಟ್ ರೆಸಿಪಿನ ನೋಡೋಣ. ಮೊದಲನೆಯದು ಆಲೂಗಡ್ಡೆ ಆಮ್ಲೆಟ್. ಇದಕ್ಕೆ ಎರಡು ಮೊಟ್ಟೆನ ಒಡೆದು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಖಾರದ ಪುಡಿ ಮತ್ತು ಕಾಲು ಚಮಚ ಲಿಂಬೆ ರಸ ಹಾಕಿ ಅದನ್ನ ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಲಿಂಬೆ ರಸ ಆಪ್ಷನಲ್, ಬೇಕಿದ್ರೆ ಹಾಕೊಳ್ಳಿ, ಇಲ್ಲದೇ ಇದ್ರೆ ಸ್ಕಿಪ್ ಮಾಡ್ಬೋದು. ಈಗ ಇದಕ್ಕೆ ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಂಥ ಆಲೂಗಡ್ಡೆ ಅರ್ಧ ಕಪ್ ಹಾಕಿದ್ದೀನಿ ಮತ್ತು ಅರ್ಧ ಕಪ್ ಕ್ರಂಬಲ್ಡ್ ಪನ್ನೀರ್ ಅಂದರೆ ಹುಡಿ ಮಾಡಿ ಇಟ್ಕೊಂಡಂಥ ಪನ್ನೀರ್ನ ಹಾಕಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇಷ್ಟೇ ಆಮ್ಲೆಟ್ ಮಿಶ್ರಣ ರೆಡಿ ಆಯಿತು. ಈಗ ಒಂದು ತವ ಅಥವಾ ಹಂಚನ್ನ ಕಾಯ್ಲಿಕ್ಕಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸರಿ ಬಿಸಿ ಆದ ಮೇಲೆ ಈ ಆಮ್ಲೆಟ್ ಮಿಶ್ರಣನ ಹಾಕ್ಕೊಂಡು ಸಣ್ಣ ಅಥವಾ ಮಧ್ಯಮ ಉರಿಯಲ್ಲಿ ಕಾಯಿಸಬೇಕು, ಇಲ್ಲದಿದ್ರೆ ಒಮ್ಮೆಲೆ ಸೀದು ಹೋಗ್ತದೆ. ಎರಡೂ ಕಡೆ ಚೆನ್ನಾಗಿ ಕಾಯಿಸಿ ತೆಗೆದ್ರೆ ಆಯಿತು. ಬೆಳಗ್ಗೆ ಗಡಿಬಿಡಿಯಲ್ಲಿ ಇರುವಾಗ ನಾವು ಬ್ರೇಕ್ಫಾಸ್ಟ್ಗೆ ಇದನ್ನು ಮಾಡ್ಕೊಳ್ಬೋದು. ಇದರಲ್ಲಿ ಎಲ್ಲ ನ್ಯೂಟ್ರಿಯೆಂಟ್ಸ್ ಸಿಗ್ತದೆ, ಆಲೂಗಡ್ಡೆನೂ ಇದೆ ಮತ್ತು ಪ್ರೋಟೀನ್ ಕೂಡ ಸಿಗ್ತದೆ ಎಗ್ ಇರೋದ್ರಿಂದ. ಟ್ರೈ ಮಾಡಿ ನೋಡಿ, ತಿನ್ಲಿಕ್ಕೂ ಕೂಡ ಚೆನ್ನಾಗಿರ್ತದೆ ಇದು. ಪೊಟ್ಯಾಟೊ ಆಮ್ಲೆಟ್ ಅಥವಾ ಆಲೂಗಡ್ಡೆ ಆಮ್ಲೆಟ್ ರೆಡಿಯಾಗಿದೆ. ಈಗ ನೆಕ್ಸ್ಟ್ ಚೀಸ್ ಆಮ್ಲೆಟ್ ಹೇಗೆ ಮಾಡೋದಂತ ನೋಡೋಣ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ನಾನು ಮೂರು ಮೊಟ್ಟೆನ ಒಡೆದು ಹಾಕ್ಕೊಂಡಿದ್ದೇನೆ. ಅದಕ್ಕೇನೆ ಅರ್ಧ ಚಮಚ ಕಾಳು ಮೆಣಸಿನ ಪುಡಿ, ಕಾಲು ಚಮಚ ಉಪ್ಪು ಮತ್ತು ಲಿಂಬೆ ರಸ ಕಾಲು ಚಮಚ ಹಾಕಿದ್ದೀನಿ. ಲಿಂಬೆ ರಸ ಹಾಕಿದರೆ ಸ್ವಲ್ಪ ರುಚಿ ಚೆನ್ನಾಗಿರ್ತದೆ, ಬಟ್ ನೀವು ನೋಡಿ ನಿಮಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೇನೆ. ಈಗ ಹಂಚನ ಕಾಯ್ಲಿಕ್ಕಿಟ್ಟಿದ್ದೆ ಆಲ್ರೆಡಿ. ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಕೊಂಡು ಅದ್ರ ಮೇಲ್ಗಡೆ ಆಮ್ಲೆಟ್ ಅಂದರೆ ಎಗ್ ಮಿಶ್ರಣ ನಾವೇನು ರೆಡಿ ಮಾಡಿದ್ದೆವು ಅದನ್ನ ಹಾಕ್ಕೊಂಡಿದ್ದೇನೆ. ಈಗ ಇದು ಇನ್ನೂ ಪೂರ್ತಿ ಬೇಯಲಿಲ್ಲ ಆಮ್ಲೆಟ್. ಬೇಯುವ ಮುಂಚೆನೆ ನಾನು ಮೊಜರೆಲ್ಲ ಚೀಸ್ ಸ್ಲೈಸ್ನ ಇಡ್ತಾ ಇದ್ದೇನೆ ಮೇಲ್ಗಡೆ ಹೀಗೆ. ಅದು ಸ್ವಲ್ಪ ಹಸಿ ಇರುವಾಗನೇ ಇಟ್ಕೊಳ್ಬೇಕು, ಯಾಕಂದರೆ ಅದು ಆವಾಗ ಅದ್ರ ಜೊತೆ ಕೂಡ್ಕೊಂಡು ಮೆಲ್ಟ್ ಆಗ್ತದೆ. ಈಗ ನಾನು ಇದನ್ನು ಮಧ್ಯದಲ್ಲಿ ಅರ್ಧದಲ್ಲಿ ಫೋಲ್ಡ್ ಮಾಡಿ ಈ ರೀತಿ ಬೇಯಿಸ್ತೇನೆ. ನೀವು ಅದನ್ನ ತಿರುವಿ ಹಾಕಬಾರ್ದು, ತಿರುವಿ ಹಾಕಿದರೆ ಚೀಸ್ ಮೆಲ್ಟ್ ಆದ ಹಾಗೆ ಅದು ಹಂಚಿಗೆ ಹಾಗೆ ಅಂಟ್ಕೊಂಡು ಬಿಡ್ತದೆ, ಚೆನ್ನಾಗಿರೋದಿಲ್ಲ, ತೆಗಿಲಿಕ್ಕೂ ಆಗೋದಿಲ್ಲ. ಇದು ತಿನ್ಲಿಕ್ಕೆ ತುಂಬ ಚೆನ್ನಾಗಿರ್ತದೆ, ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಈಗ ಮೂರನೇ ವಿಧ ಮಿಕ್ಸ್ಡ್ ವೆಜ್ ಆಮ್ಲೆಟ್. ಇದಕ್ಕೆ ಎರಡು ಮೊಟ್ಟೆನ ನಾನು ಒಡೆದು ಹಾಕ್ಕೊಳ್ತಾ ಇದ್ದೇನೆ. ಮೊದಲು ಕಾಲು ಚಮಚ ಉಪ್ಪು, ಅರ್ಧ ಚಮಚ ಕಾಳುಮೆಣಸಿನ ಪುಡಿ ಇದನ್ನ ಹಾಕಿ ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡಿಕೊಂಡು ಅದನ್ನ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಾಳುಮೆಣಸಿನ ಪುಡಿ ಬದಲು ನೀವು ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಳ್ಬೋದು. ಈಗ ಇದಕ್ಕೆ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಸಣ್ಣಗೆ ಹೆಚ್ಚಿದ ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್, ಹಾಗೆಯೇ ಮಶ್ರೂಮ್ ಹಾಕಿದ್ದೇನೆ. ಮೂರು ದೊಡ್ಡ ಚಮಚ ಈರುಳ್ಳಿನೂ ಕೂಡ ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಅರ್ಧ ಚಮಚ ಲಿಂಬೆ ರಸ ಹಾಕಿದ್ದೇನೆ. ಇದನ್ನ ಚೆನ್ನಾಗಿ ಹೀಗೆ ಕಲಿಸ್ಕೊಳ್ಬೇಕು. ಈ ನಾನಿದ್ರಲ್ಲಿ ಹಾಕಿರುವ ತರಕಾರಿಗಳು ಕ್ಯಾಪ್ಸಿಕಮ್, ಕ್ಯಾರೆಟ್ ಮತ್ತು ಮಶ್ರೂಮ್, ಇದು ಮೂರಕ್ಕೂ ಕೂಡ ಜಾಸ್ತಿ ಟೈಮ್ ಬೇಕಾಗೋದಿಲ್ಲ ಬೇಯಲಿಕ್ಕೆ. ಮತ್ತು ಅದನ್ನು ಹಸಿಯಾಗಿಯೇ ಸಲಾಡಿಗೆ ಕೂಡ ಹಾಕ್ಕೊಂಡು ತಿನ್ನುವಂಥ ತರಕಾರಿಗಳು, ಆದ್ದರಿಂದ ಅದನ್ನು ಚೂಸ್ ಮಾಡಿದ್ದೇನೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಬರಲಿ ಫ್ಲೇವರ್ ಅಂತೇಳಿ ಮೊದಲೇ ಕಾವಲಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಂತರ ನಾನು ಮಿಶ್ರಣನ ಹೀಗೆ ಹರಡಿದ್ದೇನೆ.
ಮೇಲ್ಗಡೆ ಮತ್ತೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನಮ್ಮನೆಯಲ್ಲಿ ನಾವು ಜಾಸ್ತಿ ಕಾಮನ್ ಆಗಿ ಮಾಡುವಂಥ ಆಮ್ಲೆಟ್ ವಿಧಾನ ಇದೆ, ಮಿಕ್ಸ್ಡ್ ವೆಜಿಟೇಬಲ್ ಆಮ್ಲೆಟ್. ಇದನ್ನು ನೀವು ಮಾಡಿ ಮಕ್ಕಳಿಗೂ ಕೂಡ ಕೊಡ್ಬೋದು. ಮಕ್ಕಳು ಹೆಚ್ಚಾಗಿ ಇದನ್ನು ವೆಜಿಟೇಬಲ್ಸ್ನ ಜಾಸ್ತಿ ಇಷ್ಟಪಡೋದಿಲ್ಲ, ಹಾಗೆ ಹಸಿ ತಿನ್ನಲಿಕ್ಕೆ. ನೀವು ಈ ರೀತಿ ಆಮ್ಲೆಟ್ನಲ್ಲಿ ಹಾಕಿ ಕೂಡ ಕೊಡ್ಬೋದು. ಇದು ಕೂಡ ರೆಡಿಯಾಗಿದೆ. ಇದನ್ನು ಕೂಡ ನೀವು ಬ್ರೇಕ್ಫಾಸ್ಟ್ಗೆ ಮಾಡಿ ಸರ್ವ್ ಮಾಡ್ಬೋದು. ಕೊನೆಯದಾಗಿ ಓಟ್ಸ್ ಆಮ್ಲೆಟ್ ಹೇಗೆ ಮಾಡೋದಂತ ನೋಡೋಣ. ಎರಡು ಮೊಟ್ಟೆನ ಒಡೆದು ಹಾಕ್ಕೊಂಡಿದ್ದೇನೆ. ಅರ್ಧ ಚಮಚ ಉಪ್ಪು, ಅರ್ಧ ಚಮಚ ಕಾಳುಮೆಣಸಿನ ಪುಡಿ, ಕಾಲು ಚಮಚ ಲಿಂಬೆ ರಸ. ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು, ಕಲಿಸ್ಕೊಳ್ಬೇಕು. ಈಗ ಇದಕ್ಕೆ ಒಂದು ಮೂರನೇ ಕಪ್ ಆಗುವಷ್ಟು ಓಟ್ಸ್ ಹಾಕಿದ್ದೇನೆ ನಾನು. ಇಲ್ಲಿ ಓಟ್ಸ್ ಆಮ್ಲೆಟ್ ಮಾಡಲಿಕ್ಕೆ ಎರಡು ಮೂರು ವಿಧ ಇದೆ. ಒಂದು ನೀವು ಹೀಗೆ ಹಾಕೋದು, ಇಲ್ಲ ನಿಮಗೆ ಹಸಿಯಾಗಿ ಅದನ್ನ ಹಾಕಿ ಹಾಕ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂತಿದ್ರೆ ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ಕೊಳ್ಬೋದು. ಇನ್ನು ಮೂರನೇ ವಿಧ ಏನಂದರೆ ರೋಸ್ಟ್ ಮಾಡಿ ಅದನ್ನ ಪುಡಿ ಮಾಡಿ ಹಾಕುವಂಥದ್ದು. ಮೂರು ವಿಧದಲ್ಲಿ ಮಾಡ್ಬೋದು. ಚೆನ್ನಾಗಿ ಎರಡು ಕಡೆ ಇದನ್ನ ಸಣ್ಣ ಅಥವಾ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಓಟ್ಸ್ ಆಮ್ಲೆಟ್ ಕೂಡ ರೆಡಿಯಾಗಿದೆ. ಇನ್ನೂ ಹಲವಾರು ವಿಧಾನಗಳಲ್ಲಿ ಹೆಲ್ದಿ ವೇಯಲ್ಲಿ ನಾವು ಆಮ್ಲೆಟ್ಗಳನ್ನ ಮಾಡ್ಕೊಳ್ಬೋದು. ನಾನು ಮುಂದೆ ಅದನ್ನು ಕೂಡ ತೋರಿಸ್ತೇನೆ. ಇವತ್ತು ತೋರಿಸಿರುವ ಈ ನಾಲ್ಕು ರೆಸಿಪಿಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಸವಿರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.